Hi friends, welcome to Kavitha Vlogs and Tips. Hi ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೋಸ್ಕರ ಕೆಲವೊಂದು ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಟಿಪ್ಸ್ನ ನಾನಿಲ್ಲಿ ನಿಮಗೋಸ್ಕರ ತಂದಿದ್ದೀನಿ. ಈ ಥರ ನೀವು ನಿಮ್ಮ ಕಿಚನಲ್ಲಿ ಯೂಸ್ ಮಾಡಿದ್ದೀರ ಅಂದರೆ ನಿಮಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಕೆಲವೊಂದು ಟಿಪ್ಸ್ನ. ಇದರಲ್ಲಿ ನಾನು ಮೊದಲನೇ ಟಿಪ್ ಬಂದುಬಿಟ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನ ನಾನು ಅರ್ಧ ಕಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನಿಂಬೆಹಣ್ಣು ಅರ್ಧ ಕಟ್ ಮಾಡಿಕೊಂಡು ಸ್ವಲ್ಪ ಲವಂಗ ತಗೊಂಡಿದ್ದೀನಿ. ಈ ಲವಂಗನ ಅದಕ್ಕೆ ಚುಚ್ಬಿಟ್ಟು ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಯಾಕಂದರೆ ಕಿಚನಲ್ಲಿ ನೀವು ನೋಡ್ತೀರಾ, ಸ್ವಲ್ಪ ಚಿಕ್ಕ ಚಿಕ್ಕ ಹುಳುಗಳು ಆ ಥರ ಎಲ್ಲ ತುಂಬಾ ಇರ್ತವೆ. ಆ ಥರ ಏನು ಬರ್ದಿರ ಇರಬೇಕಂದ್ರೆ ನೋಡಿ, ಈ ಥರ ನಿಂಬೆಹಣ್ಣಿಗೆ ಈ ಥರ ಲವಂಗನ ಚುಚ್ಚಿ ನೀವು ಆ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ತೇವಾಂಶ ಎಲ್ಲಿರುತ್ತೋ ಅಲ್ಲೇ ಹುಳುಗಳೆಲ್ಲ ಬರೋದು. ಸೊ ಆ ಥರ ಪ್ಲೇಸಲ್ಲಿ ನಿಮಗೆ ಕೆಲವೊಂದು ಜಾಗದಲ್ಲಿ ಈ ಥರ ಇಟ್ಬಿಟ್ರೆ ನೀವು ಚಿಕ್ಕ ಚಿಕ್ಕ ಹುಳ ಏನು ಬರೋದಿಲ್ಲ. ನೋಡಿ, ಮನೆಗೆ ಆ ಥರ ಹುಳ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಹೊತ್ತು ಅನ್ನ ಮತ್ತು ರೈಸ್ ತಿನ್ನಬೇಕಂದ್ರೆ ತಣ್ಣಗೆ ತಿನ್ನೋಕ್ಕಾಗೋದಿಲ್ಲ. ಸೊ ಅವನ್ನೆಲ್ಲ ಇರೋರು ಅದರಲ್ಲಿ ಇಟ್ಕೊಂಡು ತಿಂತಾರೆ ಬಿಸಿ ಮಾಡಿಕೊಂಡು. ಅದೇನೂ ಇಲ್ಲ ಅಂದರೆ ನೋಡಿ, ನಾವು ಮನೆಯಲ್ಲಿ ಟಿಪ್ನ ಯೂಸ್ ಮಾಡ್ಬೋದು. ನೋಡಿ, ಈ ಥರ ನೀವು ಕುಕ್ಕರಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ರೈಸು ಮತ್ತು ಸಾಂಬಾರು ಇಟ್ಬಿಟ್ಟು ಈ ಥರ ಮುಚ್ಚಿ ನೀವು ಬಿಸಿ ಮಾಡಿ ತಿನ್ನೋದ್ರಿಂದ ಏನಾಗುತ್ತಂದರೆ ನಿಮ್ಮದು ಗ್ಯಾಸು ಕೂಡ ಸೇವ್ ಆಗುತ್ತೆ ಮತ್ತು ಅದು ಬೇಗನೆ ಬಿಸಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಸಿ ಆಗಿದೆ. ಮತ್ತು ಬೇರೆ ಪಾತ್ರೆಯನ್ನು ಯೂಸ್ ಮಾಡೋ ಅಷ್ಟಿಲ್ಲ, ನೀವು ಏನರಲ್ಲಿ ಇಟ್ಟಿರ್ತೀರೋ ಅದನ್ನೇ ಈ ಥರ ಇಟ್ಬಿಟ್ಟು ನೀವು ಬಿಸಿ ಮಾಡಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕೋಲ್ಗೇಟ್ ತೊಗೊಂಡಿದ್ದೀನಿ. ಆ ಕೋಲ್ಗೇಟ್ ಪೇಸ್ಟ್ನ ನಾನು ನೈಲ್ಸ್ ಮೇಲೆ ಈ ಥರ ಹಚ್ಕೊತೀನಿ. ಈ ಥರ ನೈಲ್ಸ್ ಮೇಲೆ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಕಿಚನಲ್ಲೆಲ್ಲ ತುಂಬಾ ಕೆಲಸ ಮಾಡ್ತಿರ್ತೀವಿ, ನಮ್ಮ ನೇಲ್ಸ್ ಎಲ್ಲ ತುಂಬಾ ಗಲೀಜಾಗ್ಬಿಟ್ಟಿರತ್ತೆ. ಸೊ ಈ ಥರ ನೀವು ಕೋಲ್ಗೇಟ್ ಪೇಸ್ಟ್ ನಿಮ್ಮ ಮನೇಲಿ ಯಾವ ಪೇಸ್ಟ್ ಇದ್ದರೆ ಅದನ್ನು ಯೂಸ್ ಮಾಡಿ ಈ ಥರ ನೀವು ಪೇಸ್ಟ್ ಸ್ವಲ್ಪ ಹೊತ್ತು ಹಚ್ಚಿ ಬಿಟ್ಟು ನೀವು ವಾಶ್ ಮಾಡಿದ್ದೀರಂದರೆ ನಿಜವಾಗ್ಲೂ ಕೊಳೆ ಎಲ್ಲ ನೀಟಾಗಿ ಹೋಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನು ರೈಸ್ ತೋರಿಸ್ತಾ ಇದ್ದೀನಿ ನೋಡಿ. ರೈಸ್ ವಾಶ್ ಮಾಡಿಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ಆ ನೀರನ್ನ ನಾವು ವೇಸ್ಟ್ ಮಾಡ್ತೀವಿ, ಬಿಸಾಡ್ಬಿಡ್ತೀವಿ. ಬಿಸಾಡೋದು ಬೇಡ. ನೋಡಿ, ಅದರಲ್ಲೇ ನಾನು ನಿಮಗೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊತೀನಿ. ಈ ಥರ ನೀವು ಟಿಪ್ಸ್ನ ಯೂಸ್ ಮಾಡಿದ್ರೆ ಇದು ಸಹ ವೇಸ್ಟ್ ಮಾಡಬೇಡಿ, ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀಟಾಗಿ ನಾನು ಒಂದು ಚೊಂಬು ತುಂಬ ನೀರು ಹಾಕ್ಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಈ ಥರ ವಾಶ್ ಮಾಡಿ ನಾನು ಆ ನೀರನ್ನ ಒಂದು ಬಟ್ಲಲ್ಲಿ ತಗೊತೀನಿ ಫ್ರೆಂಡ್ಸ್. ಈ ಥರ ಬಟ್ಲಲ್ಲಿ ತಗೊಂಡು ನಾನು ಏನು ಮಾಡ್ತೀನಿ ಅಂತ ನಾನು ನಿಮ್ಗೆ ಇದರಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಾನು ನೀಟಾಗಿ ವಾಶ್ ಮಾಡ್ತಿದ್ದೀನಿ. ಇದನ್ನು ನೀಟಾಗಿ ಒಂದು ಬಟ್ಲಲ್ಲಿ ಬಗ್ಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಬಗ್ಸ್ಕೊಂಡು ತೋರಿಸ್ತಿದ್ದೀನಿ ನಾನು ನಿಮಗೆ. ಈ ಥರ ಒಂದು ಬಟ್ಲಲ್ಲಿ ಬಗ್ಸ್ಕೊಂಡು ಈ ರೈಸ್ ಈ ನೀರಲ್ಲಿ ತುಂಬಾ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದೆ. ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಯಾವ ಥರ ಯೂಸ್ ಮಾಡಿಕೊಂಡ್ರೆ ಆ ನೀರು ಸಹ ನೀವು ವೇಸ್ಟ್ ಮಾಡೋದಿಲ್ಲ. ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ ನಿಮಗೆ. ಇದು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಟ್ರೈ ಮಾಡಲೇಬೇಕು. ಈ ಥರ ಟ್ರೈ ಮಾಡಿದ್ರೆ ನಿಮಗೂ ಮತ್ತೆ ಗೊತ್ತಾಗುತ್ತೆ ಯಾವ ಥರ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ. ನೋಡಿ, ನಾನು 2 ಬಟ್ಲಲ್ಲಿ ತೊಗೊಂಡಿದ್ದೀನಿ. ಸೊ 2 ಬಟ್ಲಲ್ಲಿ ನಾನು ಯಾವ್ಯಾವ ಥರ ಯೂಸ್ ಮಾಡಿ ತೋರಿಸ್ತೀನಿ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನೀಟಾಗಿ ಬಗ್ಸ್ಬಿಟ್ಟಿದ್ದೀನಿ.
ನೀಟಾಗಿ ಬಗ್ಸಿ ಆ ನೀರನ್ನ ನಾನು ಏನು ಮಾಡ್ತೀನಿ ಅಂತ ತೋರಿಸಿ. ನೋಡಿ, ನಾನೊಂದು ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ರೈಸ್ ವಾಟರ್ ತೊಗೊಂಡಿದ್ದೀನಿ. ಒಂದು ಕಾಟನ್ ಹೆಲ್ಪಿಂದ ನಾನು ಸ್ಕಿನ್ ಮೇಲೆ ಈ ಥರ ಹಚ್ಚಿ ತೋರಿಸಿದ್ದೀನಿ. ಈ ಥರ ನೀವು ಫೇಸ್ ಮೇಲೆ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಫೇಸಲ್ಲಿರೋ ಟ್ಯಾನಿಂಗ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಇದು ತುಂಬಾ ಒಳ್ಳೆ ಟೋನರಾಗಿ ಕೆಲಸ ಮಾಡುತ್ತೆ. ಇದು ತುಂಬ ಒಳ್ಳೆ ಚೆನ್ನಾಗಿ ಟೋನಿಂಗ್ ಇರೋದ್ರಿಂದ ತುಂಬ ಚೆನ್ನಾಗಿ ಟ್ಯಾನಿಂಗ್ ಎಲ್ಲ ಹೋಗಿ ತುಂಬ ಶೈನಿ ಆಗಿರುತ್ತೆ ಫ್ರೆಂಡ್ಸ್ ಫೇಸ್. ಮತ್ತು ನೆಕ್ಸ್ಟ್ ನೋಡಿ, ರೈಸ್ ವಾಟರ್ನ ನಾವು ಈ ಥರ ಗಿಡಕ್ಕೆ ಸಹ ಯೂಸ್ ಮಾಡ್ಬೋದು. ವೇಸ್ಟ್ ಮಾಡಿದ್ದೀರಾ ಗಿಡಕ್ಕೆ ಈ ಥರ ಹಾಕೋದ್ರಿಂದ ಗಿಡ ಸಹ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಅದೇ ನಾನು ನೀರು ಸಪ್ರೇಟಾಗಿ ತೊಗೊಂಡಿದ್ದೆಲ್ಲ, ಅಕ್ಕಿ ರೈಸ್ ವಾಶ್ ಮಾಡಿರೋ ನೀರು, ಅದನ್ನು ಒಂದು ಪಾತ್ರೆಯಲ್ಲಿ ತೊಗೊಂಡು ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡೆ. ನಿಮ್ಮ ಮನೇಲಿ ಯಾವ ಪೇಸ್ಟ್ ಇದ್ದರೆ ಅದು ಹಾಕ್ಕೊಳ್ಳಿ. ನಾನು ಕೋಲ್ಗೇಟ್ ಟೂತ್ಪೇಸ್ಟ್ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ನಾವು ಕಿಚನಲ್ಲೆಲ್ಲ ತುಂಬಾ ಗಲೀಜಾಗಿರ್ತಕ್ಕಂಥ ಪ್ಲೇಸಲ್ಲೆಲ್ಲ, ಜಿಡ್ಡಿರೋ ಪ್ಲೇಸಲ್ಲೆಲ್ಲ ನಾವು ತುಂಬಾ ಒರೆಸ್ತಾ ಇರ್ತೀವಿ ಬಟ್ಟೆನ. ಆ ಬಟ್ಟೆನ ಹಾಗೆ ವಾಶ್ ಮಾಡ್ತೀವಿ, ಅದರಲ್ಲಿರೋ ಜಿಡ್ಡಾಂಶನೇ ಹೋಗೋದಿಲ್ಲ. ಸೊ ನೋಡಿ, ನಾನು ನಿಮಗೆ ಇದು ಗ್ಯಾಸ್ ಆನ್ ಮಾಡಿ ತೋರಿಸ್ತಿದ್ದೀನಿ. ಈ ಥರ ನೀವು ಈ ಥರ ಈ ನೀರನ್ನ ವೇಸ್ಟ್ ಮಾಡ್ದಿರ ನೀವು ಈ ಥರ ಯೂಸ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆ ಬೆನಿಫಿಟ್ ಆಗಿದೆ. ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ, ನಾವು ಒರೆಸಿರ್ತೀವಲ್ಲ ಬಟ್ಟೆ, ಅದನ್ನ ತಗೊಂಡು ಇದರಲ್ಲಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ, ನಾನು ಅದರಲ್ಲಿ ಇಟ್ಬಿಟ್ಟು ನೀಟಾಗಿ ಸ್ವಲ್ಪ ಹೊತ್ತು ಅದೇ ಥರ ನಾನು ಕುದಿಸ್ಕೊಳ್ತಿದ್ದೀನಿ. ಈ ಥರ ಕುದಿಸೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿ ಜಿಡ್ಡಾಂಶ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿ ನೀಟಾಗಿಬಿಡುತ್ತೆ. ಮತ್ತು ನೀವು ನೆಕ್ಸ್ಟ್ ಯೂಸ್ ಮಾಡಿದಾಗ ಸಹ ಏನಾಗುತ್ತೆ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಇದೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಇದರಲ್ಲಿ. ಯಾವುದೇ ಕಾರಣಕ್ಕೂ ನೀವು ಅಕ್ಕಿ ತೊಳೆದಿರೋ ನೀರನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನಿಮ್ಮ ಸ್ಕಿನ್ ಮೇಲೆ ಆಗ್ಬೋದು ಅಥವಾ ಗಿಡಕ್ಕಾಗ್ಬೋದು ನೋಡಿ, ಇಲ್ಲಾಂದರೆ ಈ ಥರ ಟಿಪ್ಸ್ ಆಗ್ಬೋದು, ತುಂಬಾ ಒಳ್ಳೆ ಹೆಲ್ಪ್ ಆಗಿರುತ್ತೆ ಇದು. ನೋಡಿ, ಬಟ್ಟೆ ತೋರಿಸ್ತಿದ್ದೀನಿ. ಬಟ್ಟೆ ಎಲ್ಲ ಒಣಗಾದ್ಮೇಲೆ ನೋಡಿ ಈ ಥರ ನೀಟಾಗಿ ಆಗಿಬಿಟ್ಟಿರುತ್ತೆ. ಅದನ್ನು ನೀವು ಫೋಲ್ಡ್ ಮಾಡಿ ಇಟ್ಟರೆ ನೋಡಿ ಮತ್ತು ನೆಕ್ಸ್ಟ್ ಯೂಸ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇದೇ ಥರ ನಾನು ಇನ್ನೂ ಹೆಚ್ಚಾಗಿ ವಿಡಿಯೋಸ್ ಮಾಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ.
Thank you, friends.
Thank you friend.